ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಯ ನಂತರ ಭಾರತ ಸಾಕಷ್ಟು ರಾಜತಾಂತ್ರಿಕ ನೀತಿಗಳನ್ನು ಹೊರಡಿಸಿವೆ. ಇದರಲ್ಲಿ ಪ್ರಮುಖವಾಗಿ ಭಾರತದಲ್ಲಿರುವ ಪಾಕಿಸ್ತಾನಿಗಳು ನಲವತ್ತೆಂಟು ಗಂಟೆಗಳ ಒಳಗಡೆ ಪಾಕಿಸ್ತಾನಕ್ಕೆ ತೆರಳಬೇಕು. ಹಾಗೆಯೇ ಪಾಕಿಸ್ತಾನದಲ್ಲಿರುವ ಭಾರತಕ್ಕೆ ಸಂಬಂಧಪಟ್ಟ ಜನರು ವಾಪಸ್ ಇಲ್ಲಿಗೆ ಬರಬೇಕು ಎಂಬುದು ಭಾರತ ಸರ್ಕಾರದ ನೀತಿಯಾಗಿತ್ತು. ಇದು ಸಾಕಷ್ಟು ಮಂದಿಗೆ ತೊಂದರೆಗಳನ್ನು ಉಂಟು ಮಾಡಿವೆ. ಅದರಲ್ಲಿ ಒಬ್ಬರು ಜಮ್ಮು ಕಾಶ್ಮೀರದ ರಜೌರಿಯಲ್ಲಿರುವ ಅರವತ್ತೇಳು ವರ್ಷದ, ಮತ್ತೊಬ್ಬರು ಅರವತ್ನಾಲ್ಕು ವರ್ಷದ ವಯೋವೃದ್ಧ ಸಹೋದರಿಯರು. ಇವರಿಗೆ ಆಗಿರುವ ತೊಂದರೆ ಏನಂದ್ರೆ, ಇವರು ಸುಮಾರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತಂದೆಯ ಜೊತೆ ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದಿರ್ತಾರೆ. ಸುಮಾರು ನಲವತ್ಮೂರು ವರ್ಷಗಳನ್ನು ಭಾರತದಲ್ಲೇ ಕಳೆದ ಈ ವಯೋವೃದ್ಧ ಸಹೋದರಿಯರು ಈಗ ಹಠಾತ್ತನೆ ಪಾಕಿಸ್ತಾನಕ್ಕೆ ತೆರಳಬೇಕಿದೆ. ಇದಕ್ಕೆ ಪ್ರಮುಖ ಕಾರಣ ಭಾರತ ಸರ್ಕಾರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಭಾರತ ಸರ್ಕಾರ ಇವರು ಸುಮಾರು ಸಣ್ಣ ವಯಸ್ಸಿನಲ್ಲೇ ಪೌರತ್ವಕ್ಕಾಗಿ ಅರ್ಜಿ ಹಾಕಿದ್ದಾರೆ. ಆದರೆ ಈ ಪೌರತ್ವವನ್ನ ಭಾರತ ಸರ್ಕಾರ ಮಾನ್ಯತೆಗೊಳಿಸಿಲ್ಲ. ಹೀಗಾಗಿ ವಯೋವೃದ್ಧ ಸಹೋದರಿಯರು ಈಗ ಪಾಕಿಸ್ತಾನಕ್ಕೆ ತೆರಳುವ ಸಂಭವನೀಯ ಬಂದಿದೆ. ಹೀಗಾಗಿ ಇವರ ಸಹೋದರ ಇವರನ್ನ, ವೃದ್ಧ ಸಹೋದರಿಯರನ್ನ ಈಗ ಅಟಾರಿ ವಾಘಾ ಬಾರ್ಡರ್ ಮೂಲಕ ಕಳುಹಿಸಲು ತೀರ್ಮಾನಿಸಿದ್ದಾರೆ. ಅಟಾರಿ ವಾಘಾ ಬಾರ್ಡರ್ಗೆ ಬಂದಾಗ ವೃದ್ಧ ಸಹೋದರಿಯರ ಕಣ್ಣಲ್ಲಿ ಕಣ್ಣ ನೀರು ಹರಿಯುತ್ತಿತ್ತು. ಯಾಕೆಂದರೆ ಕುಟುಂಬ ಸದಸ್ಯರೂ ಇಲ್ಲ, ನೆರೆಹೊರೆಯವರು ಪರಿಚಯನೇ ಇಲ್ಲ. ಯಾಕೆಂದರೆ ಸುಮಾರು ನಲವತ್ತ ಮೂರು ವರ್ಷಗಳು ಭಾರತದಲ್ಲೇ ಕಳೆದರೂ ಇವರಿಗೆ ಪೌರತ್ವ ಮಾನ್ಯತೆ ಇಲ್ಲ ಭಾರತದಲ್ಲಿ. ಈಗ ಅಲ್ಲಿ ಹೋದರೂ ತಮ್ಮ ಕೊನೆಯ ಹಂತದಲ್ಲಿರುವಾಗ, ಅಂದರೆ ಒಬ್ಬರು ಅರವತ್ತೇಳು ವರ್ಷ, ಒಬ್ಬರಿಗೆ ಅರವತ್ನಾಲ್ಕು ವರ್ಷ, ಈ ವಯೋವೃದ್ಧ ಸಹೋದರಿಯರು ಈಗ ಏನು ಮಾಡಲು ತಾನೆ ಅಸಾಧ್ಯ. ಹೀಗಾಗಿ ಇವರಿಗೆ ದಿಕ್ಕೇ ತೋಚದಂತಾಗಿದೆ. ಭಾರತ ಸರ್ಕಾರದ ನೀತಿಯಿಂದಾಗಿ ಇವರಿಗೆ ದಿಕ್ಕೇ ಕಾಣುತ್ತಿಲ್ಲ. ಹೀಗಾಗಿ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸುವಂತಾಗಿದೆ ಭಾರತ ಸರ್ಕಾರದ ನೀತಿ. ಆದರೆ ಇನ್ನೊಂದು ಕಡೆ ಈ ನೀತಿ ಒಳ್ಳೆಯದೇ ಆದರೂ ಇನ್ನೊಂದು ಕಡೆ ಇಂಥವರಿಗೆ, ಅಂದರೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಸ್ವಲ್ಪ ಕಷ್ಟನೇ ಆಗಿದೆ ಅನಿಸುತ್ತೆ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.